Top five.
Dialogue: ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳಾಗ್ತಾ ಇರುತ್ತೆ ಶಾಂತಮ್ಮ. ಹ್ಮ್.
Okay sir.
ಹಾ, light, camera, action, take one.
ಶಾಂತಮ್ಮನ್ ದೊಡ್ಡ ದೊಡ್ಡದಾಯ್ತಾ ಇರುತ್ತೆ.
Cut. ಲಪ್ಪಿ, ಅದು ಶಾಂತಮ್ಮನ್ ದೊಡ್ಡ ದೊಡ್ಡದಾಯ್ತಾ ಇರುತ್ತೆ ಅಲ್ಲ, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಯ್ತಾ ಇರುತ್ತೆ ಶಾಂತಮ್ಮ.
ಹಾ ಸರ್, ಹಾ ಸರ್, ಈ ಸಲ ಪಕ್ಕ.
Take three, action.
ಶಾಂತಮ್ಮನ್ ಚಿಕ್ಕದಿತ್ತು, ಇವಾಗ ದೊಡ್ಡದಾಗೋಯ್ತು.
ಏ ಉತ್ಸಳೆ ಮಗನೇ, ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಗ್ತಾ ಇರುತ್ತೆ ಶಾಂತಮ್ಮ, ಸಿಂಪಲ್.
ಹಾ, simple sir, simple.
Take fifty, action.
ದೊಡ್ಡ ದೊಡ್ಡ ಊರಲ್ಲಿ ಶಾಂತಮ್ಮನ್ ಜೊತೆ ಯಾರು ಮಾತಾಡ್ತಿರ್ಲಿಲ್ಲ, ಯಾಕಂದ್ರೆ ಅವಳು ಚಿಕ್ಕದು.
Cut, cut, cut. ಏ ಬೋಳಿ ಮಗನ್, ಯಾರ ಕರ್ಕೊಂಡ್ ಬಂದಿದ್ದು?
ಸರ್, ನಾನೇ ಬಂದೆ.
ಹಾ, ಹಂಗೆ ನೀನೇ ಹೋಗ್ಬಿಡು.
ಸಾರಿ ಸರ್, ಈ ಸಲ ಪಕ್ಕ ಆಗುತ್ತೆ.
Okay, take sixty, action.
Shanthamma ದೊಡ್ಡವಳಾದ್ಲು, but ಅವಳು ಚಿಕ್ಕದೇ ಇತ್ತು.
ಈ ಗೋಳಿ ಮಗನ್ ಹೆಂಗೋ ಅರ್ಥ ಮಾಡ್ಸೋದು? ದೊಡ್ಡ ದೊಡ್ಡ ಊರಲ್ಲಿ ಚಿಕ್ಕ ಚಿಕ್ಕ ಮಾತುಗಳು ಆಗ್ತಾ ಇರುತ್ತೆ ಶಾಂತಮ್ಮ.
ಹಾ ಸರ್, ಈಗ ಬರುತ್ತೆ, ನಿಮ್ಮೆ ನಾಣೆ ಬರುತ್ತೆ ಸರ್ ಇವಾಗ ಪಕ್ಕ.
Take ninety nine, action.
ಚಿಕ್ಕ ಶಾಂತಮ್ಮ ಊರಿನ ದೊಡ್ಡ ದೊಡ್ಡವ್ರಿಗೆಲ್ಲ ತಿಕ್ಕ ಹೊಡೆದ್ಬಿಟ್ರು.
ಏ ಗೋಳಿ ಮಗನ್ ಫಸ್ಟ್ ಕರ್ಕೊಂಡವ್ರ ನನ್ ಕಣ್ಮುಂದೆಯಿಂದ.
ಸರ್, ಶಾಂತಮ್ಮನ್ ದೊಡ್ಡದೇ ಯಾಕೆ ಸರ್ ಆಗಲ್ಲ?
ನಕ್ಕನ್ ಶಡ ತೆರೆಯಕ್ಕೆ ಶಾಂತಮ್ಮನ್ ಹ್ಯಾಂಡ್ ಮಾಡ್ಬಿಟ್ಟದ.
ನೋಡ್ದೆ ಮ್ಯಾಚ್ ಹೆಂಗ್ ಹೊಡೆದ್ವಿ, ಹೋಮ್ ಗ್ರೌಂಡ್ ಕರ್ಸಿ ವರ್ಕ್ ಕಳ್ಸಿದೀವಿ. ಸಾಮಾನ್ ಲಾಸ್ಟ್ ಬಾಲ್ ಲಾಸ್ಟ್ ಬಾಲ್ ವರ್ಗು ನಿಮ್ ಬೀಜ ಬಾಯಿಗೆ ಬರ್ಸಿದೀವಿ.
ಅದು ಕರೆಕ್ಟ್.
ಆ ಶಫರ್ಡ್ ಒಬ್ಬ ಇಲ್ಲ ಅಂದ್ರೆ ನಿಮ್ನ ಒನ್ ಏಟಿಗೆ ಮುಗಿಸಿ ಆರಾಮಾಗಿ ಚೇಸ್ ಮಾಡಿ ಗೆದ್ಬಿಟ್ಟು ಹೋಗ್ತಿದ್ವಿ.
ಹೆಂಗೆ ಹೆಂಗೆ ನಮ್ ಬ್ಲಾಕ್ ಡ್ರ್ಯಾಗನ್ ಇಂತ ಟೈಮ್ ಬೇಕಾಗ್ತಾನೆ ಅಂತಾನೆ ಕೊನೆಯವರೆಗೂ ಇಟ್ಕೊಂಡಿದ್ದು. ಡ್ರ್ಯಾಗನ್ ಎಂಟ್ರಿ ಕೊಡ್ತಾ ಇದ್ದಂಗೆನೆ ನಿಮ್ ಕಲೀಲು ಕೆಳಗಡೆ ಗಲಗಲ ಅನ್ಸಿ ಸಿಕ್ಸ್ ಫೋರ್ ಸಿಕ್ಸ್ ಫೋರ್.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ. ಏ, ಆದ್ರೂ ಏನ್ ಕ್ಯಾಚ್ ಗಳು ನಿಮ್ದು ನಿನ್ನೆ, ನಾಲ್ಕಕ್ ನಾಲ್ಕ್ ಕ್ಯಾಚ್ ಸಕ್ಕತ್ತಾಗಿ ಹಿಡಿದ್ಬಿಟ್ರಿ. ಅದು ಲಾಸ್ಟ್ ಅಲ್ಲಿ ನಿಮ್ ಬಾಸ್ ವಿರಾಟ್ ಕೊಹ್ಲಿ ಹಿಡಿದಿದ್ ಕ್ಯಾಚೇ ಮಸ್ತು.
ಏ, ಅದು ಏನ್ ಗೊತ್ತಾ ಶಿಷ್ಯ, ಸಿಂಪಲ್ ಆಗಿ ಮ್ಯಾಚ್ ಮುಗಿಸ್ಬಿಟ್ರೆ ಏನ್ ಮಜಾ ಇರುತ್ತೆ? ಆಡಿಯನ್ಸ್ ಬಾಯಿಗೆಲ್ಲ ಬೀಜ ಬರ್ಸಿ.
ಹಲೋ ಮಚ್ಚಾ.
ಹೇಳ.
ಮಚ್ಚ, ಮೂರ್ ದಿವಸದಿಂದ ನನ್ಗೆ ಕಿಡ್ನಿಲ್ ಏನೋ ಓಡಾಡ್ದಂಗ್ ಐತೈತೆ, ಲಿವರ್ ಅಲ್ಲಿ ಏನೋ ಅಲ್ಲಾಡ್ದಂಗ್ ಐತೈತೆ, ಮತ್ತೆ ಹೊಟ್ಟೆ ಉರಿ.
ಯಾರನ್ ನೋಡಿ?
ಯಾರ್ ನೋಡೋ ಅಲ್ಲ ಲೌಡೆ, ನಾರ್ಮಲ್ ಆಗಿ ಹೊಟ್ಟೆ ಉರಿ, ಮತ್ತೆ ತಲೆ ನೋವು, ನೆಗಡಿ, ಕೆಮ್ಮು, ಫುಲ್ ಜ್ವರ.
ಹಾ.
ಏನಾರು ಒಂದ್ ಸೊಲ್ಯೂಷನ್ ಹೇಳು ಮಚ್ಚ.
ಅಷ್ಟೇ ತಾನೇ, ನಾನೊಂದ್ ಕಷಾಯ ಹೇಳ್ತೀನಿ.
ಹಾ.
ಮಾಡ್ಕೊಂಡ್ ಕುಡಿ, ಎಲ್ಲ ಹೋಗ್ಬಿಡುತ್ತೆ.
ಹಾ, ಹೇಳು ಹೇಳು ಮಚ್ಚ, ಬೇಗ ಹೇಳು.
ಒಂದ್ ಮಿಕ್ಸಿ ಜಾರ್ ತಗೋ.
ಹಾ.
ಒಂದ್ ಲೋಟ ನೀರ್ ಹಾಕು.
ಹಾ.
ಮತ್ತೆ ಅದ್ರಲ್ಲಿ ಎರಡ್ ಗಾಂಜಾ ಗಿಡ ಹಾಕು.
ಗಾಂಜಾ ಗಿಡನಾ?
ಹಾ, ಎರಡ್ ಗಾಂಜಾ ಗಿಡ ಹಾಕು, ಮತ್ತೆ ಒಂದ್ ಪ್ಯಾಕ್ ಸ್ಮಾಲ್ ಹಾಕು.
ಸ್ಮಾಲ?
ಸಿಗರೇಟ್ ಒಂದ್ ಪ್ಯಾಕ್ ಸ್ಮಾಲ್ ಹಾಕು, ಆಮೇಲೆ ಎರಡ್ ವಿಮಲ್ ಹಾಕು. ಬೇಡ ಬೇಡ, ವಿಮಲ್ ಅಲ್ಲಿ ಕೇಸರಿ ಬೇರೆ ಇರುತ್ತೆ, ಒಂದ್ ಐದ್ ಪ್ಯಾಕೆಟ್ ಹಾಕು. ಆಮೇಲೆ ಎರಡ್ ಪ್ಯಾಕೆಟ್ ಓಲ್ಡ್ ಮಂಕ್ ಹಾಕು. ಆಮೇಲೆ ನಿನ್ ಟೇಸ್ಟ್ ಗೆ ಸ್ವಲ್ಪ ಸಾಲ್ಟ್ ಹಾಕು. ಚೆನ್ನಾಗ್ ರುಬ್ಬು, ಮಾಡ್ಕೊಂಡ್ ಕುಡಿ.
ಆ, ಮಚ್ಚ, ಪಕ್ಕ ಇದೆಲ್ಲ ಕುಡಿದ್ರೆ ಹೋಗ್ಬಿಡುತ್ತೇನೋ?
ಏ, ಒನ್ ಅವರ್ ಅಲ್ಲಿ ನೀನೇ ಹೋಗ್ಬಿಡ್ತೀಯಾ, ಇನ್ ಅದೋಗಲ್ವಾ?
ತಾಯಿನಾಯ್ಕೆ ಎಂಥ ದೊಡ್ಡ ತಿಕ್ಕಲು ಕುಡುಕ್ ನನ್ನ ಮಕ್ಳು. ನೀನ್ ಎಷ್ಟು ಜನ ಕೊಟ್ಟಿದ್ ನನ್ನ ಮಗನ.
ಇವತ್ತಂತ್ರ ನಾನು ಧೈರ್ಯ ಮಾಡಿ ಹೇಳೇ ಬಿಡ್ತೀನಿ. ಅಮ್ಮ, ನಾನು ಲವ್ ಮ್ಯಾರೇಜ್ ಆಗ್ತೀನಿ. ಅಮ್ಮ, ನಾನು ಲವ್ ಮ್ಯಾರೇಜ್ ಆಗ್ತೀನಿ. ಅಮ್ಮ, ನಾನು ಲವ್ ಮ್ಯಾರೇಜ್ ಆಗ್ತೀನಿ. ಹಾ ಅಮ್ಮ, ನೇನ ನನಗೆ ಎಲ್ಲ ಲ್ಯಾಟ್ರಿನ್ ಆಗೈತಿ, ಅದೇ ಬಂದೆ.
ಹಲೋ ಹಲೋ, ಏನೋ ನಿಂದು?
ಮಜಾ, ಮೊನ್ನೆ ಏಳು ರೂಪಾಯಿ ಕೊಟ್ಬಿಟ್ಟು ಒಂದ್ ವಿಜಿಲ್ ತಗೊಂಬಂದೆ, ಏಳ್ ಮಿನಿಟ್ ಗುಟ್ಟಿದ್ ವರ್ಕೆ ಆಯ್ತಾ ಇಲ್ಲ.
ಏನ್ ರೀಸನ್ ಅಂತಾನೆ ಗೊತ್ತಾಯ್ತಿಲ್ಲ.
ಆಯ್ತು ಬಿಡ.
ನೋಡ್ದೆ ಮ್ಯಾಚ್ ಹೆಂಗ್ ಹೊಡೆದ್ವಿ, ಹೋಮ್ ಗ್ರೌಂಡ್ ಕರ್ಸಿ ವರ್ತ್ ಕಳ್ಸಿದೀವಿ. ಸಾಮಾನ್ ಲಾಸ್ಟ್ ಬಾಲ್ ಲಾಸ್ಟ್ ಬಾಲ್ ವರ್ಗು ನಿಮ್ ಬೀಜ ಬಾಯಿಗೆ ಬರ್ಸಿದೀವಿ.
ಅದು ಕರೆಕ್ಟ್.
ಆ ಶಫರ್ಡ್ ಒಬ್ಬ ಇಲ್ಲ ಅಂದ್ರೆ ನಿಮ್ನ ಒನ್ ಏಟಿಗೆ ಮುಗಿಸಿ ಆರಾಮಾಗಿ ಚೇಸ್ ಮಾಡಿ ಗೆದ್ಬಿಟ್ಟು ಹೋಗ್ತಿದ್ವಿ. ಹೆಂಗೆ ಹೆಂಗೆ ನಮ್ ಬ್ಲಾಕ್ ಡ್ರ್ಯಾಗನ್ ಇಂತ ಟೈಮಿಗೆ ಬೇಕಾಗ್ತಾನೆ ಅಂತಾನೆ ಕೊನೆಯವರೆಗೂ ಇಟ್ಕೊಂಡಿದ್ದು. ಡ್ರ್ಯಾಗನ್ ಎಂಟ್ರಿ ಕೊಡ್ತಾ ಇದ್ದಂಗೆನೆ ನಿಮ್ ಕಲೀಲು ಕೆಳಗಡೆ ಗಲಗಲ ಅನ್ಸಿ ಸಿಕ್ಸ್ ಫೋರ್ ಸಿಕ್ಸ್ ಫೋರ್.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಆದ್ರೂ.